ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕೋಡಿಮೋಳೆಯಲ್ಲಿ ಅಂಡರ್ 18 ಕ್ರೀಕೆಟ್ ಪಂದ್ಯಾವಳಿ*ಚಾಮರಾಜನಗರ ತಾಲೂಕಿನ ಕೋಡಿಮೋಳೆ ಗ್ರಾಮದಲ್ಲಿ ಚಂದಕವಾಡಿ ಲಕ್ಷ್ಮೀದೇವಿ ಅಮ್ಮನವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಕೋಡಿಮೋಳೆ ಗ್ರಾಮದಲ್ಲಿ ಭಗತ್ ಸಿಂಗ್ ಸೇನಾ ಅಧ್ಯಕ್ಷರಾದ ಕಾಂತರಾಜು ಮತ್ತು ಮನೋಜ್ ಮಸೂರವರು ಏರ್ಪಡಿಸಿದ್ದ ಅಂಡರ್ 18 ಕ್ರೀಕೆಟ್ ಪಂದ್ಯಾವಳಿಯನ್ನು ರಾಮಸಮುದ್ರದ ಠಾಣೆಯ ಇನ್ಸ್ಪೆಕ್ಟರ್ ದಿವಾಕರ್ ಅವರು ಬ್ಯಾಟಿಂಗ್ ಮಾಡುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿ, ಮಕ್ಕಳು ಕ್ರೀಡೆಯ ಜೊತೆ ಓದಿನಲ್ಲೂ ಮುಂದಿರಬೇಕು, ಯಾವುದೇ ಗಲಾಟೆ ಮಾಡಿಕೊಳ್ಳದೆ ಸ್ನೇಹಪರ ಆಟವಾಡಿ ಕ್ರೀಡಾ ಸ್ಫೂರ್ತಿ ಮೆರೆಯಿರಿ ಎಂದು ಆಟಗಾರರಿಗೆ ಕಿವಿ ಮಾತು ಹೇಳಿದರು. ಕಾರ್ಯಕ್ರಮದಲ್ಲಿ ಚಾಮರಾಜನಗರ ಬಾಲಕಾರ್ಮಿಕ ಆಯೋಜನಾ ನಿರ್ದೇಶಕರಾದ ಮಹೇಶ್, ಕೋಡಿಮೋಳೆ ಗ್ರಾಮದ ಮುಖಂಡರು ಗೋವಿಂದಶೆಟ್ಟಿ, ಚಂದಕವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ನಟರಾಜು, ಭಗತ್ ಸಿಂಗ್ ಸೇನಾಧ್ಯಕ್ಷರಾದ ಕಾಂತರಾಜು, ಆಯೋಜಕರಾದ ಮನೋಜ್ ಮಸು ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಮಸಮುದ್ರ ಠಾಣೆಯ ಆರಕ್ಷಕರಾದ ಚಂದ್ರು, ಬಸವಣ್ಣ, ಕೋಡಿಮೋಳೆ ಹಿರಿಯ ಆಟಗಾರರಾದ ನಾಗೇಶ್, ಮಣಿ, ಕೀರ್ತಿ, ಮಣಿನಾಯಕ್, ಮನೀಶ್, ಕಾಂತರಾಜು ಹಾಗೂ ಯುವಕರು, ಗ್ರಾಮಸ್ಥರು ಭಾಗವಹಿಸಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಸಾಹೇಬರು ಬೌಲಿಂಗ್ ಮಾಡ್ತಿದ್ದಾರೆ. ಸ್ಪೀಡ್ ಬೌಲಿಂಗ್, ಉತ್ತಮ ಪ್ರದರ್ಶನ, ಒಳ್ಳೆಯ ಹೊಡೆತ. ಇನ್ನೊಂದು ಬಾಲ್ ಆಯ್ತು. ಸಾಹೇಬರು ಒಳ್ಳೆ ಸ್ಪೀಡ್ ಬೌಲರ್, ತುಂಬಾ ಹೊಡೆತ.
ವಾವ್, ಉತ್ತಮ ಹೊಡೆತ. ಯಾವಾಗಲೂ ಸಹ ಲಾಠಿಯನ್ನು ಹಿಡಿದು ಕಳ್ಳರನ್ನ ಮತ್ತು ಶಿಕ್ಷೆಯನ್ನ ಕೊಡುವಂತಹ ಪೊಲೀಸ್ ಪೇದೆಗಳು ಮಕ್ಕಳಿಗಾಗಿ ಬ್ಯಾಟ್ ಅನ್ನ ಹಿಡಿದು ನಾವು ಆಟಗಾರರು ಅಂತ ತೋರಿಸ್ತಾ ಇದ್ದಾರೆ. ಈಗ PLD bank ನ ನಿರ್ದೇಶಕರು ಕೋಡಿಮೋಳೆ ಗ್ರಾಮದ ಮುಖಂಡರಾದಂತಹ ಗೋವಿಂದ್ ಶೆಟ್ರು ಸಿಕ್ಸ್, ಅತ್ಯುತ್ತಮವಾದ ಸಿಕ್ಸ್ ಹೊಡೆತವನ್ನ ಹೊಡೆದು ತಾವು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಆಹಾ, ಬಹಳ ಉತ್ತಮವಾದ ಹೊಡೆತ. ನಟರಾಜ್ ಸರ್ ಅವರು ಬ್ಯಾಟ್ ಮೂವ್ ಮಾಡೋದ್ರ ಮೂಲಕ ಚಾಲನೆ ನೀಡ್ತಾ ಇದ್ದಾರೆ. ಓ.
ಗ್ರಾಮದ ಮುಖಂಡರಾದಂತಹ ಗೋವಿಂದ ಶೆಟ್ಟಿ ಅವರೇ, ನಟರಾಜ್ ಅವರೇ, ಮಹೇಶ್ ಅವರೇ, ಕಾರ್ಯಕ್ರಮದ ಆಯೋಜಕರಾದಂತಹ ಮನೋಜ್ ಮೂಕಾ ಅವರೇ, ರಾಮ ಸಮುದ್ರ ಪೊಲೀಸ್ ಠಾಣೆಯ ಸಿಬ್ಬಂದಿಗಳಾದಂತಹ ಚಂದ್ರು ಮತ್ತು ದೀಪಿಕಾ ಪಾಟೀಲ್ ಅವರೇ, ಆಟವನ್ನ ಆಡ್ಬೇಕು. ಯಾರು ಗಲಾಟೆ ಮಾಡ್ಕೊಳ್ಳಿಕ್ಕೆ ಹೋಗ್ಬಾರ್ದು. ಗೊತ್ತಾಯ್ತೇನಪ್ಪ? ಗಲಾಟೆ ಮಾಡ್ಕೋಬಾರ್ದು. ಕ್ರೀಡಾ ಸ್ಫೂರ್ತಿಯಿಂದ ನೀವುಗಳೆಲ್ಲ ಆಡ್ಬೇಕು. ಜೊತೆಗೆ ನೀವು ಏನು ಈ ಬಿಸಿಲಲ್ಲಿ ಕುತ್ಕೊಂಡು ಆಟ ಆಡ್ಲಿಕ್ಕೆ ಬಂದಿದ್ದೀರಾ, ಅದೇ ರೀತಿ ನೀವು ಓದ್ಬೇಕು. ಗೊತ್ತಾಯ್ತೇನೋ? ಯಾರು ಕೂಡ ಓದೋದ್ರಲ್ಲಿ ಮುಖಂಡರಾದಂತಹ ಗೋವಿಂದ ಶೆಟ್ಟಿ ಅವರೇ, ನಟರಾಜ್ ಅವರೇ, ಮಹೇಶ್ ಅವರೇ, ಕಾರ್ಯಕ್ರಮದ ಆಯೋಜಕರಾದಂತಹ ಮನೋಜ್ ಮೂಸಾ ಅವರೇ, ರಾಮ ಸಮುದ್ರ ಪೊಲೀಸ್ ಠಾಣೆಯ ಸಿಬ್ಬಂದಿಗಳಾದಂತಹ ಚಂದ್ರು ಮತ್ತು ದೀಪಿಕಾ ಪಾಟೀಲ್ ಅವರೇ, ಆಟವನ್ನು ಆಡಬೇಕು. ಯಾರು ಗಲಾಟೆ ಮಾಡ್ಕೊಳ್ಳಿಕ್ಕೆ ಹೋಗ್ಬಾರ್ದು. ಗೊತ್ತಾಯ್ತೇನಪ್ಪ? ಗಲಾಟೆ ಮಾಡ್ಕೋಬಾರ್ದು. ಕ್ರೀಡಾ ಸ್ಫೂರ್ತಿಯಿಂದ ನೀವುಗಳೆಲ್ಲ ಆಡ್ಬೇಕು. ಜೊತೆಗೆ ನೀವು ಏನು ಈ ಬಿಸಿಲಲ್ಲಿ ಕುತ್ಕೊಂಡು ಆಟ ಆಡ್ಲಿಕ್ಕೆ ಬಂದಿದ್ದೀರಾ, ಅದೇ ರೀತಿ ನೀವು ಓದ್ಬೇಕು. ಗೊತ್ತಾಯ್ತೇನೋ? ಯಾರು ಕೂಡ ಓದೋದ್ರಲ್ಲಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.